ಒಂದು ನಿಮಿಷ ಸೊಂಟ ಇನ್ನೊಂದು ಕೇಳ್ಕೋಬೇಕು ಪೈರಸಿ ಮಾಡ್ತಾ ಇದ್ದಾರೆ ಪಾಪ ಹೆಸ್ರು ಹಾಕೊಂಡವ್ರು ಪೈರಸಿ ಮಾಡೋದು ನಮಗೂ ಗೊತ್ತು ಉಪಕಾರ ವಿಲ್ ಆಲ್ ಥ್ಯಾಂಕ್ ದೇವ್ ದಯವಿಟ್ಟು ಪೈರಸಿ ಮಾಡ್ತಾ ಇದ್ದೀರಾ ಒಳ್ಳೇದು ಮಾಡಿ ಅಪ್ಪಿತ್ತ ಪೀಸ್ಗೆ ಹಾಕೊಂಡ್ರಿ ಇಲ್ಲ ಗೊತ್ತಾದ್ರೆ ನಾನೇನು ಹೇಳಲ್ಲ ಯಾರು ಸುಮ್ಮನೆ ಆ ನಿಮ್ಮ ಫೋಟೋನ ಯಾರು ಅಪ್ಲೋಡ್ ಮಾಡಿದ್ರೆ ಸಿಕ್ ದಯವಿಟ್ಟು ಆ ಪರಿಸ್ಥಿತಿಗೆ ತರ್ಕೋಬೇಡ್ರಿ ತಂದ್ಕೋಬೇಡ್ರಿ ಆಮೇಲೆ ರೀಲ್ಸಲ್ಲಿ ಹಾಕ್ತೀರಾ ಹಾಕಿ ತಪ್ಪಿಲ್ಲ ಸ್ವಲ್ಪ ನೋಡ್ಕೊಂಡು ಹಾಕಿ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಪ್ರತಿಯೊಬ್ಬರು ಶ್ರಮಾನೂ ಇದೆ ಇದರಲ್ಲಿ ಇನ್ನು ಹಾಕಿ ಅದರೊಳಗೆ ಇನ್ನೊಂದು ಏನು ಸಿಗುತ್ತೋ ಗೊತ್ತಿಲ್ಲ ನನಗೆ ಬಟ್ ನಾನು ಕೇಳ್ಕೊಳ್ಳೋದು ಇಷ್ಟನೇ ನೀವು ಥಿಯೇಟರ್ ನೋಡಿದಾಗ ಎಷ್ಟು ಚೆನ್ನಾಗಿ ಅನಿಸುತ್ತೆ ಮೊಬೈಲಲ್ಲಿ ಹೆಂಗೆ ಅನಿಸುತ್ತೆ ನಿಮಗೆ ಸೊ ದಯಮಾಡಿ ನೀವು ಕನ್ನಡ ಚಿತ್ರರಂಗನ ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ರಿ ಯಾರ್ಯಾರು ಬರೆಸಿ ಮಾಡ್ತಾಯಿದ್ದಾರೆ ಯಾರು ರೀಲ್ಸ್ಗಳಲ್ಲಿ ಹಾಕ್ತಾಯಿದ್ದಾರೆ ಯಾಕಂದರೆ ಕನ್ನಡ ಸಿನಿಮಾ ನಾವು ಯಾವುದು ಬೇರೆ ಭಾಷೆಗೆ ಸಿನಿಮಾ ಮಾಡಿಲ್ಲ ಸ್ವಾಮಿ ನಮ್ಮ ಮಣ್ಣಿನ ಸಿನಿಮಾ ನಮ್ಮ ಕನ್ನಡ ಸಿನಿಮಾ ನಮ್ಮದು ಅಂತ ಸ್ವಲ್ಪ ಅಲ್ಪ ಯಾಕಂದರೆ ನೀವು ಮಾಡ್ತಿರೋದು ಇಲ್ಲಿ ಕರ್ನಾಟಕದಲ್ಲೇ ಇದ್ದೀರ ಇಲ್ಲೇ ಓಡಾಡ್ತಾ ಇದ್ದೀರಾ ಸೊ ನಿಮ್ಮ ಮಣ್ಣಿಗೆ ನೀವು ಬೆಲೆ ಕೊಟ್ಟಿಲ್ಲ ಅಂದರೆ ಹೇಗೆ ದಯಮಾಡಿ ಪೈರಸಿ ಮಾಡೋರಿಗೆ ಹಾಗೆ ರೀಲ್ಸ್ಗಳಲ್ಲಿ ಇದ್ರಲ್ಲಿ ಮಾಡೋರಿಗೆ ದಯಮಾಡಿ ಪ್ಲೀಸ್ ಸಿಕ್ಕಾ ಕೊಟ್ಟರೆ ಮಾತ್ರ ಟಾಟಾ ಬಾಬಾ ಸಿ